ಮಂಜುನಾಥನಿಗೆ, ಮಂಜುನಾಥನ ಸಾನ್ನಿಧ್ಯದಲ್ಲಿ ಮಾತುಗಿಡ ಮಂಜುನಾಥ. ನಾನು ಆದ್ರಿಂದ ಆ ದೈವಗಳ ಒಂದು ಇದಕ್ಕೆ ಒಂದು ಕಲ್ಲುರ್ಟಿಯ ಆ ಒಂದು ಕೋಲ ಮಹಾ ಅದ್ದೂರಿಯಿಂದ ಆ ಚಂದ ರೀತಿಯಲ್ಲಿ ಅದಕ್ಕೆ ಎಂತೆಲ್ಲ ಇಡಬೇಕು ಅಂತ ತಿಳುವಳಿಕೆ ಇದ್ದವರ ಹತ್ರ ಕೇಳಿ ನಿನ್ನ ಆ ಒಂದು ಎದುರು ನಾನು ನಿನ್ನ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಅದನ್ನು ನಾನು ಮಾಡಿಸ್ತೇನೆ, ಕಲ್ಲು ಸ್ವೀಕಾರ ಮಾಡಬೇಕು ಆ ಕಲ್ಲುರ್ಟಿ. ಮತ್ತೆ ಚಂಡಿಕಾಯಾಗವನ್ನು ನಾನು ಮಾಡಿಸ್ತಾ ಇರ್ತೇನೆ, ಅದು ನೀನು ಸ್ವೀಕಾರ ಮಾಡಿ ನೀನೇ ನಿಂತು ಮಾಡಿ ಕೊಡಬೇಕು ಓ ಜಗತ್ತು. ಆಟಿದೆ ಅಂತ ಹೇಳಿಕೊಂಡು ಒಂದು ಪ್ರಕೃತಿಯ ಕೆಲಸ ಅಂತ ಹೇಳಿ ನಾನು ಹೋದೆ. ಹಾಗೆ ಅಷ್ಟೇ ಆದದ್ದು. ಮತ್ತೆ ನಾನಲ್ಲಿ ಈ ಪದ್ಯ ಎಲ್ಲ ಹೇಳುವಾಗ ಮತ್ತೆ ಎಲ್ಲರೂ ಹೇಳಿದ್ರು, ನಾನಂದ್ರೆ ಎಲ್ಲ ಇದು ಡಾನ್ಸ್ ಇದು ಅಂದಿನಿಂದ ಸಹ ನಾನು ಮಾಡುದು. ಹಾಗೆ ಅದು ಮಾಡುವಾಗ ನನ್ನನ್ನು ಕರೆದಿಕ್ಕಿದೆಲ್ಲರೂ ಹೇಳಿದ್ರು, ನಾನು ನಿಮ್ಮ ಡಾನ್ಸ್ ಎಷ್ಟು ವರ್ಷ ಆಯ್ತು ನೋಡದೆ. ನಾನು ನಿಜವಾಗಿ ನನ್ಗೆ ಅಲ್ಲಿ ಅದು ಆ ಒಂದು ಖುಷಿಯಲ್ಲಿ ಆ ಪದ್ಯಕ್ಕೆ ನಾನು ಯಾವಾಗಾದ್ರೂ ಸಣ್ಣದಿಂದ ಸಹ ಮಾಡ್ತಾ ಇದ್ದೆ. ಪದ್ಯಕ್ಕೆ ಅಂತಲ್ಲ, ನನ್ನದು ಡಾನ್ಸ್ ಇದೆ ಎಲ್ಲ ತುಂಬಾ ಡಾನ್ಸ್ ಮಾಡಿದ್ದೇನೆ, ಡಾನ್ಸ್ ಮಮ್ಮಿ ಡಾನ್ಸ್ ಅಲ್ಲೆಲ್ಲ ನಾನಂದ್ರೆ ಆ ದೇವರ ದಿವಸ ನಮ್ಮಲ್ಲಿ ಹಾಗೆ ಅದು ಆ ಎಲ್ಲ ಉಂಟು ನರ್ತನ ಪೂಜೆ ಎಲ್ಲ ಉಂಟು. ಹಾಗೆ ಅದು ನನ್ಗೆ ಒಮ್ಮೆ ಮಾಡಿ ಇದಾಯ್ತಾಯ್ತು, ಅಂದ್ರೆ ಖುಷಿ ಮಾಡಿದೆ ನಾನು. ಅಲ್ಲಿ ಈ ಮಟ್ಟಕ್ಕೆ ನಮ್ಗೆ ಇದು ಆಗ್ತದೆ ಹೇಳಿ ಗೊತ್ತಿರ್ಲಿಲ್ಲ. ಈಗ ಒಂದು ತಾಯಿ ತಪ್ಪು ಮಾಡಿದಾಳಂತೇಳಿ ಆ ತಾಯಿಗೆ, ಆ ಬ್ರಹ್ಮಾಂಡ ಸ್ವರೂಪಿಣಿ, ಆ ಇಡೀ ಬ್ರಹ್ಮಾಂಡಕ್ಕೆನೆ ನಾನು ಕ್ಷಮೆ ಕೇಳಿದ್ದೆ. ಆದ್ರಿಂದ ಆ ಎಷ್ಟು ಸಲ ಸಹ ನಾವು ಎಂತಾದ್ರೆ ಸಹ ಆದ ಪಾದದ ಧೂಳಾಗಿರುವವರು ನಾವು, ಸೇವಕರಾಗಿ ಇರುವವರು, ದೈವ ಆಗ್ಲಿ ದೇವರಾಗ್ಲಿ ಆ ಪ್ರೇತಗಳಾಗ್ಲಿ ಅದೆಲ್ಲವೂ ನನ್ನಕ್ಕಿಂತ ಮೇಲೆ. ಆದ್ರಿಂದ ಎಂತ ಬಂದ್ರೆ ಸಹ ಅದು ಪ್ರೇತವಾಗಿ ಎಂತಾದ್ರೂ ಹೇಳಿದ್ರೆ ಸಹ ನಾನು ಯೋಗ್ಯ ಅಂತ ಹೇಳಿದ್ರೆ ನನ್ನಕ್ಕಿಂತ ಮೇಲೆ ಎಲ್ಲ ಸಹ. ಆದ್ರಿಂದ ಅದಕ್ಕೆ ಇನ್ನು ಮುಂದೆ ಮುಂಬರುವ ಆ ಮಕ್ಕಳು ಇದನ್ನು ನೋಡಿ ಇಲ್ಲ ಅಮ್ಮ ಮಾಡಿದ್ದಾರೆ ಅಂತ ಹೇಳಿಕೊಂಡು, ಅಥವಾ ನನ್ನ ಯಾರು ನನ್ನನ್ನು ಫಾಲೋವರ್ಸ್ ಇದ್ದಾರೆ ಅವರು ಅದನ್ನು ಅನುಕರಣೆ ಮಾಡಬಾರ್ದು ಹೇಳಿಕೊಂಡು ಇವತ್ತಿಗೆ ನೀವೆಲ್ಲ ಸೇರಿ ಅದು ದೈವ ಚಿತ್ತ ಆಗಿತ್ತು ಅಂತ ಹೇಳಿಕೊಂಡು, ಮತ್ತೆ ಇವರು ಸಹ ನಂಗೆ ಅನೇಕ ಕತ್ತಲ ದಯಾನಂದ ಕತ್ತಲೆ ಸಹ ಅವ್ರು ನಂಗೆ ಗೊತ್ತಿರ್ಲಿಲ್ಲ, ಅಂದ್ರೆ ನಾನು ಇಷ್ಟರವರೆಗೆ ಇವರನ್ನು ಹೀಗೆ ಮೀಟ್ ಆಗ್ಲಿಲ್ಲ. ಆ ದೇವರೇ ನಮ್ಗೆ ಇದೆಲ್ಲ ನಮ್ಗೆ ಅನುಕೂಲ ಮಾಡಿಕೊಟ್ಟಿತ್ತು ಅಂತ ಹೇಳಿ ನಿಜವಾಗಿ ಹೇಳ್ತೇನೆ. ಇವನನ್ನು ಎಷ್ಟು ಪ್ರಾಯಶ್ಚಿತ ಮಾಡಿಕೊಂಡ್ರು ಸಹ ಅದು ಕಮ್ಮಿ ಅಂತ ಹೇಳುದು ನಾವು. ಆದ್ರಿಂದ ಎಲ್ಲ ದೈವ ದೇವರಿಗೆ ಸಹ ನಾನು ನನಗೆ ಇಂಥ ಒಂದು ಇದನ್ನು ಹೇಳಲಿಕ್ಕೆ ಕೊಟ್ರು. ಮತ್ತೆ ಈ ಕ್ಷಮೆಯಲ್ಲಿ ನಾನು ಇನ್ನು ಮೇಲೆ ಬರ್ಬೇಕು ತಾಯಿ, ಈ ಕ್ಷಮೆ ಮಾಡಿ ಇನ್ನು ಮುಂದೆ ನೀನ್ ನನ್ನನ್ನು ಕರ್ಕೊಂಡು ಹೋಗು ಅಂತ ಹೇಳಿಕೊಂಡು ಆ ಪ್ರಾರ್ಥನೆಯನ್ನು ಮಾಡಿದೆ. ನೀವು ಕೇಳಿದ್ರಿ ಎಂತ ಪ್ರಾರ್ಥನೆ ಮಾಡಿದ್ದೇನಂತ, ಅದನ್ನೇ ಪ್ರಾರ್ಥನೆ ಮಾಡಿದೆ, ನನ್ನಿಂದ ಇನ್ನು ಒಳ್ಳೆ ಲೋಕ ಸೇವೆಯನ್ನು ಮಾಡಿಸುವಂತಾಗ್ಲಿ ಅಂತ ಹೇಳಿಕೊಂಡು ಹೇಳಿ.
ಹೌದಮ್ಮ, ಹೌದು. ನನ್ಗೆ ನನ್ನದೊಂದು ಜೀವಮಾನದ ಒಂದು ಆಸೆ ಇತ್ತು. ನನ್ಗೆ ದೈವ ದೇವರು ಎಲ್ಲರೂ ನನ್ಗೆ ನಮ್ಮನ್ನು ಮೇಲೆ ತಂದವರೇ ಆದ್ರಿಂದ ಆ ದೈವ ದೇವರದ್ದು ಕೆಲಸ ಮಾಡ್ಬೇಕು. ನಂಗೆ ದೈವ ದೇವರು ಎಲ್ಲರೂ ಒಂದೇ. ಆದ್ರಿಂದ ನಂಗೆ ಯಾವ ದೈವಗಳು ಸಹ ನೋವು ಇದು ಪಡ್ಬಾರ್ದು ಹೇಳಿಕೊಂಡು, ಆದ್ರೆ ನಂಗೆ ಹರಕೆ ಅಂತ ಹೇಳಿದ್ರೆ ನಾನು ತುಂಬಾ ಇಷ್ಟಪಡ್ತೇನೆ ದೈವವನ್ನೆಲ್ಲ. ಅದಕ್ಕೆ ನಂಗೆ ಅದೊಂದು ಭಾಗ್ಯ ಅವಳು ತಕೊಳ್ಳಿ, ನಂಗೆ ಅನುಕೂಲ ಮಾಡಿಕೊಟ್ಟು ಆ ಭಾಗ್ಯ ತಕೊಳ್ಳಿ ಅಂತ ಹೇಳಿಕೊಂಡು ನಾನು ಪ್ರಾರ್ಥನೆ ಮಾಡ್ತೇನೆ.